ಮಂಡ್ಯದಲ್ಲಿ ಒಂದು ಕಾಲೇಜಿಗೆ ಒಂದು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ 5 ವರ್ಷಗಳಾಯಿತು, ಪೂರೈಸಿತು. ಮತ್ತು ಅದೇ ವಿಶ್ವವಿದ್ಯಾನಿಲಯಕ್ಕೆ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿದ್ದಂಥ ಪದವಿ ಕಾಲೇಜುಗಳನ್ನು ಮತ್ತು ತೂಬನಕೆರೆ ಸ್ನಾತಕೋತ್ತರ ಕೇಂದ್ರದಲ್ಲಿದ್ದಂಥ ಕೋರ್ಸ್ಗಳನ್ನು ವಿಲೀನಗೊಳಿಸಿ 2 ವರ್ಷಗಳು ಪೂರೈಸಿತು. ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ 5 ವರ್ಷ ಆಯಿತು. ಈಗ ಈ ಎಲ್ಲವನ್ನು ಕೂಡ ಇದರ ಜೊತೆ ವಿಲೀನಗೊಳಿಸಿ 2 ವರ್ಷ ಆಯಿತು. ಈಗ ಮತ್ತೆ ಸರ್ಕಾರದಲ್ಲಿ ಮತ್ತೆ ಎಲ್ಲ ಕಡೆ ಸದ್ದು ಮಾಡ್ತಾ ಇದ್ದಾರೆ. ಮಂಡ್ಯ ಯೂನಿವರ್ಸಿಟಿ ಇರಬೇಕಾ, ಹೋಗ್ಬೇಕಾ, ಉಳಿಸ್ಕೋಬೇಕಾ, ಮಾಡಬೇಕಾ, ಸಾಧಕ ಬಾಧಕಗಳ ಬಗ್ಗೆ ತಮ್ಮಗಳ ಮುಖ ಚರ್ಚೆ ಆಗ್ತಾ ಇದೆ. ಇದನ್ನೆಲ್ಲ ಗಮನಿಸಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಒಂದು ಕಳಕಳಿ ಏನಂದರೆ, ನಮ್ಮ ಮಂಡ್ಯ ಜಿಲ್ಲೆ ಮಕ್ಕಳಿಗೆ ಈ ದಿನಮಾನದಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಬೇಕು. ಇವತ್ತು ಎಲ್ಲೇ ಹೊರ ರಾಷ್ಟ್ರದಲ್ಲಾಗಲಿ, ರಾಷ್ಟ್ರದಲ್ಲಾಗಲಿ, ಹೊರ ರಾಜ್ಯದಲ್ಲಾಗಲಿ ಎಲ್ಲೇ ವಿದ್ಯಾ ಉದ್ಯೋಗ ಬಯಸಿದ್ರು ಕೂಡ ನೀವು ಯಾವ ವಿಶ್ವವಿದ್ಯಾನಿಲಯದಲ್ಲಿ ಡಿಗ್ರಿ ಮಾಡಿದ್ದೀರಿ, ಎಲ್ಲಿ ಸ್ನಾತಕೋತ್ತರ ಪದವಿ ಮಾಡಿದ್ದೀರಿ ಅನ್ನೋದೆಲ್ಲ ಕೂಡ ನೋಡ್ತಾರೆ. ಇವತ್ತು ಹೈಯರ್ ಎಜುಕೇಷನ್ನಲ್ಲಿ UGC, AICTE ಅಂತಕ್ಕಂಥದ್ದು ಗ್ರೇಡಿಂಗ್ ಮಾಡಿ ಭಾಳ ವರ್ಷಗಳಾಯಿತು. ಆ ಒಂದು ಗ್ರೇಡಿಂಗಿಂದಲೇ ಇವತ್ತು ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಂಥ ವಿಶ್ವವಿದ್ಯಾನಿಲಯಗಳು, ರಾಜ್ಯ ಮಟ್ಟದಲ್ಲಿ ಉನ್ನತ ವಿಶ್ವವಿದ್ಯಾನಿಲಯಗಳು, ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ವಿಶ್ವವಿದ್ಯಾನಿಲಯಗಳು ಅಂತೇಳಿ ನ್ಯಾಕು ಇವೆಲ್ಲವೂ ಕೂಡ ಬಂದು ಗ್ರೇಡಿಂಗನ್ನು ಕೊಡ್ತಕ್ಕಂಥ ಸಿಸ್ಟಮು ಭಾಳ ದೀರ್ಘಕಾಲದಿಂದ ಬಂದಿದೆ. ಹಾಗಾಗಿ ಇವತ್ತು 5 ವರ್ಷ ಆದರೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆವತ್ತು ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡುವಾಗ 2 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಅಂದು ಕೂಡ ಪರ ವಿರೋಧ ಚರ್ಚೆ ಆಯಿತು. ಆದರೆ ಒಂದು ವಿಶ್ವವಿದ್ಯಾಲಯ ಮಾಡಲಿಕ್ಕೆ 2 ಕೋಟಿ ಅಲ್ಲ, ಇವತ್ತು UGC ನಿಯಮಾವಳಿ ಪ್ರಕಾರ ಒಂದು ವಿಶ್ವವಿದ್ಯಾನಿಲಯ ಮಾಡಬೇಕಂದ್ರೆ ₹500 ಕೋಟಿ ಬೇಕು. ಅದಿಲ್ಲ ಅಂತ ಹೇಳಿದ್ರೆ ಇವತ್ತು ಯೂನಿವರ್ಸಿಟಿಗಳನ್ನ ಕಟ್ಟಲಿಕ್ಕೆ ಆಗೋದಿಲ್ಲ, ಬೆಳೆಸ್ಲಿಕ್ಕೆ ಆಗೋದಿಲ್ಲ.
ಇಂಥ ಒಂದು ಸಂದರ್ಭದಲ್ಲಿ 2 ಕೋಟಿ ಕೊಡ್ತೀವಿ ಅಂತ ಹೇಳಿ ಒಂದು ವಿಶ್ವವಿದ್ಯಾನಿಲಯನ UGC ಅವರು 55 ಕೋಟಿ ದುಡ್ಡು ಕೊಡ್ತಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನ್ನೋದು ಒಂದು ಏಕೈಕ ಉದ್ದೇಶದಿಂದ ಅಂದು ಮಂಡ್ಯ ಕ್ಲಸ್ಟರ್ ಯೂನಿವರ್ಸಿಟಿನ ಪ್ರಾರಂಭ ಮಾಡಿದರು 5 ವರ್ಷದಿಂದ. ಇದರ ಬಗ್ಗೆ ಬಹಳ ಚರ್ಚೆ ಆಯಿತು. ಆದರೂ ಆ ಸರ್ಕಾರದ ಒಂದು ಇಚ್ಛಾಶಕ್ತಿ ಮಾಡಿದರು. ಇವತ್ತು ಇದುವರೆಗೂ ಕೂಡ ಒಬ್ಬ ಅಧ್ಯಾಪಕನ್ನ ಆ ಯೂನಿವರ್ಸಿಟಿಗೆ ಸರ್ಕಾರಗಳು ನೇಮಕ ಮಾಡಲಿಲ್ಲ. ಯೂನಿವರ್ಸಿಟಿ ಮಾಡಿದಂಥದ್ದು ಇಷ್ಟು ವರ್ಷ ಆದರೂ ಕೂಡ 50 ಲಕ್ಷ ರೂಪಾಯಿ ಮಾತ್ರ ಅವ್ರಿಗೆ 2 ಕೋಟಿ ಬಾಬ್ತು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಾದಂಥ ಕುಲಪತಿಗಳಿಗೆ 2 ವರ್ಷಗಳ ಕಾಲ ಸಂಬಳನೆ ಕೊಡ್ಲಿಕ್ಕಾಗಲಿಲ್ಲ. ಇವತ್ತು ಇಂದಿಗೂ ಕೂಡ 5 ವರ್ಷದಿಂದ ಕಾಲೇಜು ಶಿಕ್ಷಣ ಇಲಾಖೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಬೋಧಕರಿಗೆ ಬೋಧಕೇತರಿಗೆ ವೇತನ ಕೊಡ್ತಾ ಇರ್ತಕ್ಕಂಥದ್ದು ಕಾಲೇಜು ಶಿಕ್ಷಣ ಇಲಾಖೆ. ಯೂನಿವರ್ಸಿಟಿಯಿಂದ ಅವ್ರಿಗೆ ಯಾರಿಗೂ ಕೂಡ ಸ್ಯಾಲ್ರಿ ಕೊಡೋದಕ್ಕಾಗ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ, UGC ಇವೆಲ್ಲ ಯಾವುದೇ ವಿಶ್ವವಿದ್ಯಾನಿಲಯಕ್ಕೆ ನಾವು ಗ್ರ್ಯಾಂಟ್ ಕೊಡಲ್ಲ. ಗ್ರ್ಯಾಂಟ್ ಕೊಡಬೇಕು ಅಂತ ಹೇಳಿದ್ರೆ ನೀವು ನ್ಯಾಕಲ್ಲಿ ಬರಬೇಕು, ಮಾನ್ಯತೆ ಪಡಿಬೇಕು, 12B ಆಗಬೇಕು. ಆಗ ನಾವೇನಾದರೂ ಕೂಡ ನಿಮ್ಮದು ಪ್ರಾಜೆಕ್ಟ್ಸು ಮತ್ತೊಂದು ನಿಮ್ಮ ಕ್ವಾಲಿಟಿ ಎಜುಕೇಶನ್ ನೋಡಿ ನಾವು ಅಷ್ಟು ಇಷ್ಟು ಸಹಾಯ ಮಾಡ್ಬೋದು ಅಂತ ಹೇಳಿ UGC 10 ವರ್ಷ ಆಯಿತು ಯಾವ ಯೂನಿವರ್ಸಿಟಿಗಳಿಗೂ ಕೂಡ ದುಡ್ಡು ಕೊಡೋದನ್ನು ನಿಲ್ಲಿಸಿ, ಅವು ನ್ಯಾಕಲ್ಲಿ ಏನಾದರೂ ಕೂಡ ಉನ್ನತ ಸ್ಥಾನ ಪಡ್ಕೊಂಡ್ರೆ ಅಂಥವಕ್ಕೆ ಗ್ರೇಡಿಂಗಲ್ಲಿ ಅಷ್ಟೋ ಇಷ್ಟೋ ಪ್ರಾಜೆಕ್ಟ್ಗಳಿಗೆ ಅಂತ ಸಹಾಯ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಸರ್ಕಾರದ ನೀತಿ ಆಗಿದೆ. ಇನ್ನು ರಾಜ್ಯ ಸರ್ಕಾರಗಳಂತೂ ಬಹಳಷ್ಟು ಯೂನಿವರ್ಸಿಟಿ 10 ವರ್ಷ ಆಯಿತು. ನಮ್ಮ ರಾಜ್ಯದಲ್ಲಿ 10 ವರ್ಷಕ್ಕಿಂತ ಮೇಲ್ಪಟ್ಟು ಮೈಸೂರಲ್ಲಿ ಸಂಗೀತ ಯೂನಿವರ್ಸಿಟಿ ಆಯಿತು, ಧಾರವಾಡದಲ್ಲಿ ಜಾನಪದ ಯೂನಿವರ್ಸಿಟಿ ಆಯಿತು, ಬ್ಯಾಂಗ್ಳೂರಲ್ಲಿ ಸ್ಯಾನ್ಸ್ಕ್ರಿಟ್ ಯೂನಿವರ್ಸಿಟಿ ಆಯಿತು. ಇವತ್ತವರೆಗೆ ಒಬ್ಬ ಅಧ್ಯಾಪಕರ ನೇಮಕಾತಿ ಆಗ್ಲಿಕ್ಕೆ ಆಗಲಿಲ್ಲ. 100 ಮಂದಿ ವಿದ್ಯಾರ್ಥಿಗಳಿಗೆ ಒಂದು ಪದವಿ ಪತ್ರ ಕೊಡ್ಲಿಕ್ಕಾಗ್ಲಿಲ್ಲ. ಇವತ್ತು ಗೆಸ್ಟ್ ಫ್ಯಾಕಲ್ಟಿ, ಸಂಗೀತ ಯೂನಿವರ್ಸಿಟಿ ಗೆಸ್ಟ್ ಫ್ಯಾಕಲ್ಟಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. 12 ವರ್ಷ ಆಗಿದೆ ಆ ಯೂನಿವರ್ಸಿಟಿ ಸ್ಥಾಪನೆಯಾಗಿ. ಇಂಥ ಪರಿಸ್ಥಿತಿನಲ್ಲಿ ಈ ರೀತಿ ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ಸರ್ಕಾರಗಳು ಯೂನಿವರ್ಸಿಟಿಗಳನ್ನು ತೆಗೆದು ವಿದ್ಯಾರ್ಥಿಗಳ ಬದುಕನ್ನು ಹಾಳು ಮಾಡೋದು ಸರಿಯಲ್ಲ ಅನ್ನುವಂಥದ್ದು ನಮ್ಮ ಎಲ್ಲರ ಚಿಂತನೆ. ಈಗ ಚರ್ಚೆ ಆಗ್ತಾ ಇದೆ, ಏನ್ ಮಂಡ್ಯ ಸಿಟಿ, ಮಂಡ್ಯ ಯೂನಿವರ್ಸಿಟಿ ಅನ್ನೋದು ಒಂದು ವೈಸ್ ಚಾನ್ಸಲರ್, ಒಂದು ರಿಜಿಸ್ಟರ್ ಹುದ್ದೆ ಮಾತ್ರ ಇರೋದಿಲ್ಲಿ.
ಮಂಡ್ಯ ಯೂನಿವರ್ಸಿಟಿ ಅನ್ನೋದನ್ನು ಮೈಸೂರು ಯೂನಿವರ್ಸಿಟಿಲಿ ವಿಲೀನಗೊಳಿಸ್ಬಿಟ್ರೆ ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಹೋಗ್ಬಿಡ್ಬೇಕಾಯ್ತೆ. ಇದು ಅಪಪ್ರಚಾರ. ಯಾವ ಬಡ ವಿದ್ಯಾರ್ಥಿಯು ಕೂಡ ಎಲ್ಲೂ ಹೋಗ್ಬೇಕಾದಂಥ ಅಗತ್ಯ ಇಲ್ಲ. ಇವತ್ತೇನು ಅವ್ರವ್ರ ಮನೆ ಬಾಗಿಲಲ್ಲೇ ಡಿಗ್ರಿ ಕಾಲೇಜ್ಗಳು, ಪ್ರೈವೇಟು, ಗೌರ್ಮೆಂಟ್ ಕಾಲೇಜ್ಗಳಿದೆ, ಅಲ್ಲಲ್ಲೇ ಓದ್ತಾರೆ. ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಯಾರು ಕೂಡ ಇಲ್ಲ. ಆದರೆ ಯಾರಿಗೂ ಅನಾನುಕೂಲ ಆಗೋದಿಲ್ಲ. ಮೈಸೂರು ಯೂನಿವರ್ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಅಡಿಯಲ್ಲಿ ಮೈಸೂರು ಯೂನಿವರ್ಸಿಟಿ ವಿದ್ಯಾರ್ಥಿಗಳಾಗ್ತಾರೆ, ಗ್ರಾಜುಯೇಷನ್ ಆಗ್ತಾರೆ, ಪದವೀಧರರಾಗ್ತಾರೆ ಮತ್ತು ಸ್ನಾತಕೋತ್ತರ ಪದವೀಧರರಾಗ್ತಾರೆ. ಇದು ಅವರ ಭವಿಷ್ಯವನ್ನೇ ನಿರ್ಧಾರ ಮಾಡ್ತಕ್ಕಂಥ ಮಹತ್ವದ ಶಿಕ್ಷಣ, ಉನ್ನತ ಶಿಕ್ಷಣ. ಸ್ವಾತಂತ್ರ್ಯ ಪೂರ್ವದಲ್ಲೇ 108 ವರ್ಷಗಳಾಗಿದೆ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿ. ಆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ಟೂಡೆಂಟ್ಸ್ ಆಗಿ ಕಲ್ತಂಥವ್ರು ಇವತ್ತು ಈ ಜಗತ್ತಿನಲ್ಲಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಂತೆಂಥ ಮಹಾನ್ಯರಿದ್ದಾರೆ, ಎಂತೆಂಥ ಸಾಹಿತಿಗಳಿದ್ದಾರೆ, ಪ್ರೊಫೆಸರ್ ಇದ್ದಾರೆ, ವಿಜ್ಞಾನಿಗಳಿದ್ದಾರೆ, ನ್ಯಾಯಾಧೀಶರಿದ್ದಾರೆ, ಆಡಳಿತಗಾರರಿದ್ದಾರೆ. ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದಿದೆ. ಅಲ್ಲಿ ಪದವೀಧರ ಆಗ್ಬೇಕು ಅಂತ ಇವತ್ತು ರಾಷ್ಟ್ರದ ಮೂಲ ಮೂಲೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಕಲಿಬೇಕು, ಅಲ್ಲಿ ಬರಬೇಕು ಅಂತ ಬರ್ತಾರೆ. ಯಾಕೆ ನಾವು ಇವತ್ತು ಮಂಡ್ಯ ವಿಶ್ವವಿದ್ಯಾನಿಲಯ ಅಂತ ಯಾವುದೋ ರಾಜಕೀಯ ಹಿತಾಸಕ್ತಿಗೋ ಯಾಕೋ ಒಂದು ಚಿಂತನೆ ಮಾಡದೆ, ಆಲೋಚನೆ ಮಾಡದೆ, ಅಗತ್ಯತೆ ಬಗ್ಗೆ ಗಮನ ಹರಿಸ್ತಾನೆ ಒಂದು ತೆಗೆದುಬಿಟ್ರು. ಇವತ್ತು ಅಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ವ್ಯಾಪ್ತಿನಲ್ಲಿದ್ದಾಗ ತೂಬನಕೆರೆ PG ಸೆಂಟ್ರಲ್ಲಿ 12 PG course ಇದ್ವು. ಈಗ ಕಳೆದ ವರ್ಷದಿಂದ 6 PG course ವಿದ್ಯಾರ್ಥಿಗಳಿಲ್ಲದೆ ಮುಚ್ಚೋಗಿದೆ. ಇನ್ನು 6 PG course ನಡೀತಾ ಇದೆ. 6 PG ಕೋರ್ಸಲ್ಲಿ 2 ವರ್ಷದಿಂದ ಇರ್ತಕ್ಕಂಥವ್ರು ವಿದ್ಯಾರ್ಥಿಗಳ ಸಂಖ್ಯೆ 91. ಅಲ್ಲಿ 90 ಎಕರೆ ಲ್ಯಾಂಡ್ ಇದೆ. ಅಲ್ಲಿ SC ST ಮಹಿಳೆಯರು, ಪುರುಷರ ವಿದ್ಯಾರ್ಥಿ ನಿಲಯಗಳಿದೆ, ಲೈಬ್ರರಿ ಇದೆ, ಎಲ್ಲ ಇದೆ. ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿನಲ್ಲಿ PG centre ಇದ್ದಾಗ 1000 ವಿದ್ಯಾರ್ಥಿಗಳು ಅಲ್ಲಿ ಕಲಿತಾ ಇದ್ರು 12 PG ಕೋರ್ಸಿಂದ. ಇವತ್ತು 91 ಮಕ್ಕಳಿದ್ದಾರೆ. 6 PG course ಮುಚ್ಚೋಗಿದೆ. ಇವತ್ತು ಯೂನಿವರ್ಸಿಟಿ ಮಾಡಿರ್ತಕ್ಕಂಥ ನಮ್ಮ ಆರ್ಟ್ಸ್ ಬಾಯ್ಸ್ ಕಾಲೇಜಲ್ಲಿ 12 ಕೋರ್ಸಿಂದ ಕೇವಲ 584 ಮಕ್ಕಳು PG course ಮಾಡ್ತಾ ಇದ್ದಾರೆ. ಅಲ್ಲೂ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಒಂದೊಂದು PG ಕೋರ್ಸಲ್ಲಿ 8 ಮಂದಿ ಇದ್ದಾರೆ, 10 ಮಂದಿ ಇದ್ದಾರೆ, 11 ಮಂದಿ ಇದ್ದಾರೆ.
ಇವತ್ತು ಮಹಿಳಾ ಕಾಲೇಜು, ನಮ್ಮ ಮಂಡ್ಯದಲ್ಲಿ ಇರ್ತಕ್ಕಂಥ ಮಹಿಳಾ ಕಾಲೇಜಲ್ಲಿ PG ಕೋರ್ಸ್ಗಳಿದೆ, ಅಲ್ಲೂ 12 PG course ಇದೆ. ಆ PG ಕೋರ್ಸಲ್ಲೂ ಕೂಡ ಡಬಲ್ ಡಿಜಿಟ್ ಇಲ್ಲ ವಿದ್ಯಾರ್ಥಿಗಳ ಸಂಖ್ಯೆ. 10 ಮಂದಿ, 11 ಮಂದಿ, 12 ಮಂದಿ, 6 ಮಂದಿ, 7 ಮಂದಿ ಕೆಲವು ಸಬ್ಜೆಕ್ಟ್. ಇದೆಲ್ಲ ಮಾಹಿತಿ ನಿಮ್ಗೆ ನಾನು ಕೊಟ್ಟಿದ್ದೀನಿ. ಹಾಗಾದ್ರೆ ಎಲ್ಲಿ ಹೋದ್ರು ಇವರೆಲ್ಲ? ಇಷ್ಟೊಂದು ಸಂಖ್ಯೆ ಬೇಡಿಕೆ ಇದ್ದು PG ಕೋರ್ಸ್ಗಳು ಇವೆಲ್ಲ ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿಲಿ ಇವ್ರಿಗೆಲ್ಲ PG course ಕೊಟ್ಟು ರನ್ ಮಾಡ್ತಾ ಇದ್ರು. ಒಂದು PG ಕೋರ್ಸ್ಗೆ UGC ನಿಯಮ ಏನ್ ಹೇಳ್ತದೆ ಅಂದ್ರೆ, 30 ಮಕ್ಕಳಿಗೆ ಇಂಟೆಕ್ಗೆ ನಿಮ್ಗೆ ಅನುಮತಿ ಇದ್ರೆ ಅಟ್ಲೀಸ್ಟ್ 15 ಮಕ್ಕಳು ಕಲಿಬೇಕು, ಇರ್ಲೇಬೇಕು. 15 ಮಕ್ಕಳು ಇಲ್ಲ ಅಂದ್ರೆ ನೀವು ಆ ಕೋರ್ಸ್ ರನ್ ಮಾಡಂಗಿಲ್ಲ ಅಂತ ಹೇಳುತ್ತೆ. ಇವರು 40 ಮಕ್ಕಳಿಗೆ ಇಂಟೆಕ್ ತಗೊಂಡವ್ರೆ ಕೆಲವು ಸಬ್ಜೆಕ್ಟಲ್ಲಿ, ಕೆಲವು 50 ತಗೊಂಡವ್ರೆ, ಸೈನ್ಸ್ ಸಬ್ಜೆಕ್ಟ್ಗಳಲ್ಲಿ 30 ತಗೊಂಡವ್ರೆ. ಅಲ್ಲಿ 6 ಮಂದಿ 7 ಮಂದಿ ಸ್ಟೂಡೆಂಟ್ಸ್ ಇದ್ದಾರೆ ಈ ವರ್ಷ. ಯಾರೋ ಬಡವರು, ಶ್ರೀಮಂತರು, ಉಳ್ಳವರು ಇವತ್ತು ಪ್ರೈವೇಟ್ ಯೂನಿವರ್ಸಿಟಿನೋ ಮತ್ತೊಂದು ಕಡೆನೋ ಎಲ್ಲೋ ಸೇರ್ಕೊಂಡ್ರು. ಇಲ್ಲಿ ಇವತ್ತು ಬಡವರು ಏನು ಗತಿ ಇಲ್ಲದೆ ಇದ್ದಂಥ ಮಕ್ಕಳುಗಳು ಇವತ್ತು ಇಲ್ಲಿ ಕಲಿಯುವಂಥ ವ್ಯವಸ್ಥೆ. ಕಾರಣ, ನೀವು ನಾಯಿ ಕುಡಿಯಂಗೆ ಯೂನಿವರ್ಸಿಟಿ ಮಾಡೋದು ಸರಿಯಲ್ಲ, ಕ್ವಾಲಿಟಿ ಹಾಳಾಗ್ತದೆ. ನೀವು ಮಾಡ್ತೀರಾ? ಪ್ರತಿ ವರ್ಷ ಹೊಸ ಯೂನಿವರ್ಸಿಟಿಗೆ 500 ಕೋಟಿ, 100 ಕೋಟಿ ರೂಪಾಯಿ ಬಡ್ಜೆಟ್ ಕೊಡಿ, 100 ಎಕರೆ ಲ್ಯಾಂಡ್ ಕೊಡಿ, ಇನ್ಫ್ರಾಸ್ಟ್ರಕ್ಚರ್ ಕೊಡಿ, ಫ್ಯಾಕಲ್ಟಿ ಅಪಾಯಿಂಟ್ ಮಾಡಿ, ಇವೆಲ್ಲ ಮೊದಲೇ ತೀರ್ಮಾನ ಮಾಡಿ ನೀವು ಕ್ಯಾಬಿನೆಟಲ್ಲಿ. ಅದಿಲ್ದೇ ಒಂದು ಯೂನಿವರ್ಸಿಟಿ ಅಂತ ಮಾಡಿಬಿಟ್ಟು 2 ಕೋಟಿ ಕೊಡ್ತೀವಿ ಅಂದ್ಬಿಟ್ಟು 10 ಲಕ್ಷ ಕೊಟ್ಬಿಟ್ಟು ಒಂದು ಬೋರ್ಡ್ ನೇತಾಕ್ತಾ ಇದ್ದೀರಲ್ಲ, ಇದು ಸರಿ ಇಲ್ಲ ಅಂತ ಯಾವಾಗಲೂ ಪ್ರತಿಪಾದನೆ ಮಾಡ್ಕೊಂಡ್ ಬಂದಿದ್ದೀವಿ. ಆದ್ರೆ ಒಂದು ಕೇಳಿ, ಸ್ವಲ್ಪ ಕೇಳಿ ಸರ್.
ಸರ್, ಒಂದು ನಾವು ಬಹಿರಂಗ, ನಾವು 5 ವರ್ಷದಿಂದ ಇಲ್ಲೇ ಇದ್ದೀವಿ.
ಸರ್
ಒಂದು ದಿನಕ್ಕೂ ಮರಿತಿಬ್ಬೇಗೌಡರು ಮಂಡ್ಯದಲ್ಲಿ ಬಂದು ಒಂದು ಪ್ರೆಸ್ ಮೀಟು ಮಾಡಲಿಲ್ಲ,
ಆಯ್ತಪ್ಪ, ಆಯ್ತು ಆಯ್ತು, ನಾನು ಪ್ರೆಸ್ ಮೀಟ್ ಮಾಡಿಲ್ಲ, ನಾನು ಹೇಳ್ತೀನಿ ಕೇಳಪ್ಪ ಇಲ್ಲಿ ಸರ್.
ಪ್ರೆಸ್ ಮೀಟು ಮಾಡಿಲ್ಲ, ಜಾಗೃತಿ ಮೂಡೋ ಅಂತ ಒಂದು ಸಂವಾದ ಕೂಡ ನಡೆದಿಲ್ಲ.
ಆಯ್ತು ಆಯ್ತಪ್ಪ, ಪ್ರೆಸ್ ಮೀಟ್ ಮಾಡಿಲ್ಲ, ಒಪ್ಕೋತೀನಿ. ಕೇಳಪ್ಪ, ನಾನು ಒಬ್ಬ ಸರ್ಕಾರದಲ್ಲಿ ಶಾಸಕನಾಗಿ ಜನಪ್ರತಿನಿಧಿ ಇದ್ದೀನಿ. ನಾನು ಶಾಸನ ಸಭೆಯಲ್ಲಿ ಮಾಡಿರೋದು ಪ್ರತಿ ನಿಮ್ಗೆ ಕೊಡ್ತೀನಿ, ಗಮನಿಸ್ಕೊಳ್ಳಿ. ಒಂದಾಯ್ತಾ? ಎರಡನೇದು, ಹಳೆ ಯೂನಿವರ್ಸಿಟಿಗಳನ್ನೇ ಸ್ಟ್ರೆಂಥನ್ ಮಾಡಿ, ಅಲ್ಲಿ ಖಾಲಿ ಇರೋ ಹುದ್ದೆಗಳನ್ನು ತುಂಬಿ, ಅಲ್ಲಿರೋ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಿ. ನಾನು ಪ್ರತಿ ವರ್ಷ ಬಜೆಟ್ ಸಂದರ್ಭದಲ್ಲಿ ಪ್ರತಿ ವರ್ಷ ನಾನು ಪತ್ರ ಕೊಟ್ಟಿರೋದು, ನಾನು ಮಾತಾಡಿರೋದು ಎಲ್ಲ ದಾಖಲೆಗಳಲ್ಲಿದೆ. ಆದರೆ ಇವತ್ತು ನಾನು ಹೇಳ್ತಾ ಇರೋದು, ಒಂದು ಸರ್ಕಾರಗಳು ಯಾವತ್ತೂ ಮಾಡುವಾಗ ಇಂಥವನ್ನ ಕೆಲವು ಸಾರಿ ರಾಜಕೀಯ ಹಿತಾಸಕ್ತಿಗಾಗಿ ವೋಟ್ ಬ್ಯಾಂಕ್ ಆಗಿ ಮಾಡ್ತವೆ. ಈ ಸರ್ಕಾರ ಆ ಸರ್ಕಾರ ಅಂತ ಎಲ್ಲ ಸರ್ಕಾರಗಳಲ್ಲಿ ಇರುವುದು, ಯಾರನ್ನೂ ಕೇಳೋದಿಲ್ಲ, ಮಾಡೋದಿಲ್ಲ, ದಿಢೀರಂತ ಮಾಡ್ತಾರೆ ಇಂಥವನ್ನ. ಆದರೆ ನೀವು ಒಂದು ಹೊಸದಾಗಿ ಯೂನಿವರ್ಸಿಟಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ದುಡ್ಡು ಕೊಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಅನ್ನೋದಾದ್ರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ. ಈಗ ಮೈಸೂರಿನಲ್ಲಿರೋ PG course ಎಲ್ಲ ಇಲ್ಲೂ ತೆರಿತೀವಿ, ಇಲ್ಲೂ ಫ್ಯಾಕಲ್ಟಿ ಅಪಾಯಿಂಟ್ ಮಾಡ್ತೀವಿ, ಇಲ್ಲೂ ಅದೇ ಥರ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ, ಲೈಬ್ರರಿ ಕೊಡ್ತೀವಿ, ಗ್ರಂಥಾಲಯ ಕೊಡ್ತೀವಿ, ಎಲ್ಲ ಫೆಸಿಲಿಟೀಸ್ ಕೊಡ್ತೀವಿ ಅಂತಂದ್ರೆ ಯಾಕೆ ಬೇಡ?
ಆದರೆ ಅದನ್ನ ನಾವು ಮಾಡ್ತೀವಿ ಅಂತೇಳಿ ಮೂಗು ತುಪ್ಪ ಸವರಿ ಈ ನಾಡಿನ ಜನರಿಗೆ ಹೇಳಿ ಸರ್ಕಾರಗಳು ಮಾಡಿಬಿಟ್ಟು ಹೊಟ್ಟೋಗ್ತಾರೆ. ಆ ನಂತರ ಈ ಪರಿಸ್ಥಿತಿಗಳು, ವಿದ್ಯಾರ್ಥಿಗಳು ಇವತ್ತು NEP ಅಂತ ಬಂತು ಸಹೋದರ, NEP ಬಗ್ಗೆ ಎಷ್ಟು ವಿರೋಧ ಮಾಡಿದ್ವು, ಏಯ್ ಆಗೋದೇ ಇಲ್ಲ ನಮ್ಮ ಸಿದ್ಧಾಂತ ಜಾರಿಗೆ ತರ್ತೀವಿ ಅಂದರು. ಇವತ್ತು NEP ಬಂದದ್ರಿಂದ ಇವತ್ತು ಮೈಸೂರು ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿ ಅಂತ ಯೂನಿವರ್ಸಿಟಿಗಳಲ್ಲಿ ಕೂಡ ಕೆಲವು ಕೋರ್ಸ್ಗಳಿಗೆ ಸ್ಟೂಡೆಂಟ್ಸ್ಗಳು ಬರ್ತಾ ಇಲ್ಲ. ಅಧ್ವಾನ ಆಗೋಯ್ತು ವಿದ್ಯಾರ್ಥಿಗಳ ಭವಿಷ್ಯ. ಈಗ ಈ ಸರ್ಕಾರ ಬಂದು SCP ಮಾಡ್ತೀವಿ ನಾವು. ಸರ್ಕಾರಗಳು ನಿಲುವುಗಳು ಹೆಂಗೆಂಗ್ ಬದಲಾವಣೆ, ಇದರಿಂದ ವಿದ್ಯಾರ್ಥಿಗಳಿಗೆ ಕಲಿತಾ ಇರ್ತಕ್ಕಂಥವ್ರಿಗೆ ಬಹಳ ಅನ್ಯಾಯ ಆಗ್ತಾ ಇರೋದು. ಈಗಾಗಲೇ ಡಿಗ್ರಿ ಪಡ್ಕೊಂಡಿರೋರ್ಗೂ ಏನಿಲ್ಲ, ಈ ಅವಧಿನಲ್ಲಿ ಸಿಕ್ಕಾಕೊಂಡವ್ರೆ ನೋಡಿ. NEP ಬಂದಾಗಿಂದ ಮತ್ತೆ ಈಗ ಇದುವರೆಗೆ ಈಗ SCP ಅಂತ ಶುರು ಮಾಡಿರೋದು. ಈ ಅವಧಿನಲ್ಲಿ ಬಂದಂಥ ಕೋವಿಡ್ ಅವಧಿನಲ್ಲಿ ಇಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಡಿಗ್ರಿ ಪಡ್ಕೊಂಡಂಥ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರ. ಇದರ ಬಗ್ಗೆ ಚಿಂತನೆ ಮಾಡಿ ಅಂತ ನಾನು ಸರ್ಕಾರಗಳಲ್ಲಿ ಹೇಳ್ತಾ ಇರೋದು. ಬ್ರದರ್, ನಾವು ಹೇಳಲಿಲ್ಲ ಕೇಳಲಿಲ್ಲ ಅಂತಲ್ಲ.
ಸರ್, ಹೇಳಲಿಲ್ಲ.
ಈಗ.